ಪ್ರಥಮ ಸ್ವಾತಂತ್ರ್ಯದ ಕಿಚ್ಚನ್ನ ಈ ದೇಶಕ್ಕೆ ಹಚ್ಚಿದಂತ ಯಾರಾದರೂ ವೀರ ಮಹಿಳೆ ಇದ್ರೆ ಅದು ವೀರರಾಣಿ ಕಿತ್ತೂರು ಚೆನ್ನಮ್ಮ. ಈ ಚೆನ್ನಮ್ಮ ಬಹುತೇಕವಾಗಿ ನಮ್ಮ ಇಂಡಿ ತಾಲೂಕು ಹಾಗೂ ಈ ನಮ್ಮ ಒಂದು ಭಾಗದಲ್ಲಿ ಅವರ ಒಂದು ಪರಿಚಯ ಹೇಗಿದೆ ಅಂತಂದ್ರೆ, ಅವರ ತಾಯಿಯ ತವರು ಮನೆ ನಮ್ಮ ಈ ಕೊಟ್ನಾಳದ ದೇಸಾಯಿ ಮನೆತನದವರು. ಆ ಕೊಟ್ನಾಳ ದೇಸಾಯಿ ಮನೆತನದ ಹೆಣ್ಣು ಮಗಳೇ ಈ ಕಿತ್ತೂರು ಚೆನ್ನಮ್ಮನವರ ತಾಯಿಯವರು. ಆಗಾಗ ಈ ಕಿತ್ತೂರು ಸಂಸ್ಥಾನಕ್ಕೆ ಮದ್ದು ಗುಂಡುಗಳನ್ನ ಈ ಕೊಟ್ನಾಳದ ದೇಸಾಯಿಯವರೇ ಸಪ್ಲೈ ಮಾಡ್ತಿದ್ರು ಅಂತ ಆ ಸಂದರ್ಭದಲ್ಲಿ ಇತಿಹಾಸದಲ್ಲಿ ಬರಿತಾ ಬರ್ತಾ ಇದೆ. ಒಮ್ಮೆ ಈ ಕಿತ್ತೂರಿನ ಒಂದು ಯುದ್ಧದಲ್ಲಿ ಕಿತ್ತೂರಿನ ರಾಜರ ಮೇಲೆ ಒಂದು ಭಯಂಕರವಾದಂಥ ಬ್ರಿಟಿಷರ ಯುದ್ಧದಲ್ಲಿ ತಾಯಿ ಚೆನ್ನಮ್ಮ ಸೆರೆಯಾಗಿ ಕೊನೆಗೆ ಅವಳು ಬೈಲೊಂಗಲದ ಒಂದು ಜೈಲಿನಲ್ಲಿ ಅವಳನ್ನ ಕೂಡಿ ಹಾಕಿ ಕೊನೆಗಾಲದಲ್ಲಿ ಅನೇಕ ಆ ಆ ಒಂದು ಕಿತ್ತೂರಿನ ಸಂಸ್ಥಾನವನ್ನು ಉಳಿಸಿಕೊಳ್ಳಲು ಬಹಳಷ್ಟು ಹೋರಾಡಿದಳು. ಅವರ ಜೊತೆಗೆ ಸಂಗೊಳ್ಳಿ ರಾಯಣ್ಣ, ಅಮಟೂರು ಬಾಳಪ್ಪ ಹಾಗೂ ಅನೇಕ ಧೀರ ಒಂದು ಯುವ ಪಡೆ ಆ ತಾಯಿ ಚೆನ್ನಮ್ಮನ ಜೊತೆ ಇತ್ತು. ಅಂದು ಆ ಒಂದು ಚೆನ್ನಮ್ಮ ಸುಮಾರು ಎರಡು ನೂರು ವರ್ಷಗಳ ಹಿಂದೆನೆ ಬ್ರಿಟಿಷರಿಗೆ ಸೋಲನ್ನು ಉಣಿಸಿದಂತ ತಾಯಿಯ ಒಂದು ಈ ಜನ್ಮದಿನವನ್ನ ನಾವೆಲ್ಲರೂ ನೆನೆಸಿಕೊಂಡು ಈ ಕಾರ್ಯಕ್ರಮವನ್ನ ಪ್ರತಿ ವರ್ಷ ಅತ್ಯಂತ ವಿಜೃಂಭಣೆಯಿಂದ ಮಾಡ್ತಾ ಇದ್ದೇವೆ. ಎರಡ್ ಸಾವಿರದ ಏಳರಲ್ಲಿ ಕಿತ್ತೂರು ಚೆನ್ನಮ್ಮನ ಇತಿಹಾಸ ನಮ್ಮ ದೇಶಕ್ಕೆ ಗೊತ್ತಿರಲಿಲ್ಲ. ಆಗ ಸನ್ಮಾನ್ಯ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಮಾನ್ಯ ಪ್ರಧಾನಿ ವಾಜಪೇಯಿ ಅವರನ್ನ ನವದೆಹಲಿಯಲ್ಲಿ ಭೇಟಿಯಾಗಿ ಚೆನ್ನಮ್ಮನ ಇತಿಹಾಸವನ್ನು ಹೇಳಿದಾಗ ಆಗ ಆ ಒಂದು ರಾಷ್ಟ್ರ ರಾಜಧಾನಿ ದೆಹಲಿಯ ಒಂದು ಪಶ್ಚಿಮ ದ್ವಾರದಲ್ಲಿ ರಾಣಿ ಚೆನ್ನಮ್ಮನವರ ಮೂರ್ತಿಯನ್ನ ಇವತ್ತು ಅಲ್ಲಿ ಸ್ಥಾಪನೆ ಮಾಡಿ ಪ್ರತಿ ವರ್ಷ ದೇಶದ ರಾಜಧಾನಿಯಲ್ಲಿ ಇವತ್ತು ರಾಣಿ ಚೆನ್ನಮ್ಮನವರ ಒಂದು ಭವ್ಯವಾದ ಒಂದು ಮಂಗ ಈ ಕಾರ್ಯಕ್ರಮವನ್ನ ಪ್ರತಿ ವರ್ಷ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ರಾಜ್ಯದಲ್ಲಿ ಎರಡ್ ಸಾವಿರದ ನಾಲ್ಕನೇ ಇಸ್ವಿಯಲ್ಲಿ ಇಂದಿನ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಪ್ರಪ್ರಥಮ ಬಾರಿಗೆ ರಾಣಿ ಚೆನ್ನಮ್ಮನವರ ಒಂದು ಹುಟ್ಟುಹಬ್ಬವನ್ನ ಇಡೀ ರಾಜ್ಯದಲ್ಲಿ ಪ್ರತಿ ಸರ್ಕಾರಿ ಆಫೀಸುಗಳಲ್ಲಿ ಮಾಡಬೇಕು ಅಂತ ಒಂದು ಕಾಯ್ದೆಯನ್ನು ತಂದು ಪ್ರಥಮವಾಗಿ ವಿಧಾನಸೌಧದ ಒಂದು ಮೆಟ್ಟಿಲುಗಳ ಮೇಲೆ ಎರಡ್ ಸಾವಿರದ ನಾಲ್ಕರಲ್ಲಿ ಪ್ರಥಮ ಒಂದು ರಾಣಿ ಚೆನ್ನಮ್ಮನವರ ವಿಜಯೋತ್ಸವವನ್ನ ಮಾಡಿದರು. ನಂತರ ಅದನ್ನ ಪ್ರತಿ ವರ್ಷವೂ ಕೂಡ ಕರ್ನಾಟಕದಲ್ಲಿ ಇಪ್ಪತ್ತ್ ಮೂರನೇ ತಾರೀಕು ಇಡೀ ರಾಜ್ಯಾದ್ಯಂತ ಆ ಒಂದು ಕಾರ್ಯಕ್ರಮ ನಡೀತಾ ಇದೆ. ಅದೇ ರೀತಿಯಾಗಿ ಕಿತ್ತೂರಿನಲ್ಲಿ ಕಿತ್ತೂರು ಉತ್ಸವ ಎಂಬ ಹೆಸರಿನಲ್ಲಿ ವರ್ಷದಲ್ಲಿ ಮೂರು ದಿನ ಅತ್ಯಂತ ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು ಸಹ ನಮ್ಮ ರಾಜ್ಯ ಸರ್ಕಾರ ಹಮ್ಮಿಕೊಳ್ತಾ ಇದೆ. ಇದೆಲ್ಲವೂ ಹೇಳುವ ತಾತ್ಪರ್ಯ ಇಷ್ಟೇ, ರಾಣಿ ಚೆನ್ನಮ್ಮನವರು ನಮ್ಮ ಪ್ರಥಮ ಸ್ವಾತಂತ್ರ್ಯ ಮಹಿಳೆ ಅನ್ನೋದೇ ಈ ದೇಶಕ್ಕೆ ಗೊತ್ತಿರಲಿಲ್ಲ. ಅವಾಗಲೇ ಅದನ್ನ ಮೊದಲು ವೀರ ಒಂದು ವೀರರಾಣಿ ಅಂತ ಆ ಬಿರುದನ್ನು ಕೊಟ್ಟಿದ್ದು ಹಾಗೂ ಆ ಒಂದು ಇತಿಹಾಸವನ್ನು ನಾವೆಲ್ಲರೂ ನೆನಪಿಸಿಕೊಂಡು ಆ ತಾಯಿಯ ಸ್ಮರಣೆಯನ್ನು ಮಾಡುವಂತ ಈ ಕಾರ್ಯಕ್ರಮವನ್ನು ಇವತ್ತು Inchageri ಗ್ರಾಮದಲ್ಲಿ ಎಲ್ಲ ಯುವಕರು ಕೂಡಿಕೊಂಡು ಕಳೆದ ಒಂದು ಮೂರು ವರ್ಷಗಳ ಹಿಂದೆ ಭವ್ಯವಾದಂಥ ರಾಣಿ ಚೆನ್ನಮ್ಮನವರ ಮೂರ್ತಿಯನ್ನ ಒಂದು ಪುಟ್ಟ Inchageri ಗ್ರಾಮದಲ್ಲಿ ಅದನ್ನು ಸ್ಥಾಪಿಸಿ ಪ್ರತಿ ವರ್ಷವೂ ಇಂಥ ಒಂದು ಬೃಹತ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಎಲ್ಲ ಹಿರಿಯರಿಗೆ ಹಾಗೂ ನಿವೃತ್ತರಿಗೆ, ರೈತರಿಗೆ ಸನ್ಮಾನ ಹಾಗೂ ವಿವಿಧ ಕೆಲಸಗಳನ್ನು ಮಾಡುತ್ತಾ ಒಂದು ಒಳ್ಳೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಂತ ಎಲ್ಲ ಈ Inchageri ಯ ಒಂದು ರಾಣಿ ಚೆನ್ನಮ್ಮನವರ ಈ ತಂಡಕ್ಕೆ ಅತ್ಯಂತ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತಾ ಈ ಕಾರ್ಯಕ್ರಮದಲ್ಲಿ ಎರಡು ಮಾತುಗಳನ್ನು ಆಡಲು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತಾ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಚೆನ್ನಮ್ಮನ ಜೀವನ ಚರಿತ್ರೆಯ ಬಗ್ಗೆ ಪ್ರಾಸ್ತಾವಿಕವಾಗಿ ಮಾತನಾಡಿದ ಶಶಿಧರ್ ಸಾಲ್ಸನ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳುತ್ತಾ, ಶ್ರೀ ವಿಜಯ್ ಕುಮಾರ್ ಗಾರ್ಗೆ ಆರಕ್ಷಕ ಸಹಾಯಕ ಉಪನಿರೀಕ್ಷಕರು ಹೊರ್ತಿ ಪೊಲೀಸ್ ಠಾಣೆ ಇವರಿಗೂ ಹಾಗೂ ಶ್ರೀ ಗಿರೀಶ್ ಯತ್ನಾಳ್ ಬ್ರಿಗೇಡ್ಸ್ ಇವರಿಗೂ ಕೂಡ ಸನ್ಮಾನವನ್ನ ಹಮ್ಮಿಕೊಂಡಿದ್ದು, ದಯವಿಟ್ಟು ವೇದಿಕೆ ಮೇಲೆ ಬಂದು ಈ ಸನ್ಮಾನವನ್ನ ಸ್ವೀಕರಿಸಬೇಕು. ಯತ್ನಾಳ್ ಬ್ರಿಗೇಡ್ ಸಂಚಾಲಕರಾದ ಗಿರೀಶ್ ಅವರು ವೇದಿಕೆ ಮೇಲೆ ಬರಬೇಕು. ಮುಂದಿನ ಪ್ರಾಸ್ತಾವಿಕ ಭಾಷಣ ಶ್ರೀ ನದಾಫ್ ಪೊಲೀಸ್ ಸಿಬ್ಬಂದಿಯವರು ಹೊರ್ತಿ ಇವರು ವೇದಿಕೆ ಮೇಲೆ ಬಂದು ಈ ವೇದಿಕೆಯನ್ನು ಉದ್ದೇಶಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಬೇಕು. ಈ ಈ ಕಾರ್ಯಕ್ರಮದ ಡ್ರೋನ್ ಸೇವೆಯನ್ನ ಒದಗಿಸಿದಂತ ಶಬ್ಬೀರ್ ಅವರಿಗೂ ಈ ರಾಣಿ ಚೆನ್ನಮ್ಮ ಸಂಘದಿಂದ ಸನ್ಮಾನ ಕಾರ್ಯಕ್ರಮ ಆಕಾಶ್ ರಾಠೋಡ್ ಹಾಗೂ ಶಬ್ಬೀರ್ ಅವರಿಗೆ.
ಸನ್ಮಾನ ಸ್ವೀಕರಿಸಿದ ಎಲ್ಲರಿಗೂ ಹೃದಯಪೂರ್ವಕವಾದ ವಂದನೆಗಳು. ಮುಂದಿನ ಪ್ರಾಸ್ತಾವಿಕ ಭಾಷಣ ನದಾಫ್ ಪೊಲೀಸ್ ಸಿಬ್ಬಂದಿಯವರು, ಹೊರ್ತಿ ಪೊಲೀಸ್ ಠಾಣೆ, ಇವರು ಈ ವೇದಿಕೆಯನ್ನು ಉದ್ದೇಶಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಬೇಕಂತ ಕೇಳ್ಕೊತೇನೆ.
ಓಂ ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತೆ ದ್ವಂದ್ವಾತೀತಂ ಗಗನಸದೃಶಂ ತತ್ವಮಸ್ಯಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವದಿ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ನಮಾಮಿ.
ಕೆ ಕೆ ಹಿರೇಮಿ ವೇದಿಕೆ ಮೇಲೆ ಬರಬೇಕು.
ಯಾವ ಪರಮದಯಾ ಕರುಣಾನಿಧಿಯಾಗಿರುವಂತಹ ಪರಮ ಪಾವನ ಮೂರ್ತಿಯಾಗಿರುವಂತಹ ಸಾಕ್ಷಾತ್ ಜಗಸೃಷ್ಟಿಕರ್ತನನ್ನ ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ಈ ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಪೂಜ್ಯರಿಗೂ ಹಾಗೂ ಆಹ್ವಾನಿತರಾಗಿರ್ತಕ್ಕಂತಹ ಗಣ್ಯರಿಗೆ ಹಾಗೂ ಈ ಕಾರ್ಯಕ್ರಮದ ಕೇಂದ್ರಬಿಂದುವಾಗಿರ್ತಕ್ಕಂತಹ ಸಮಸ್ತ Inchageri ಗ್ರಾಮದ ಗುರುಮಾತೆಯರಿಗೆ ಹಾಗೂ ಗುರು ಹಿರಿಯರಿಗೆ ನಾನು ಹೃತ್ಪೂರ್ವಕವಾಗಿ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಇಚ್ಛಪಡ್ತೇನೆ. ನನ್ನ ಆತ್ಮೀಯ ಬಂಧುಗಳೇ, ಇವತ್ತು ನಾವೆಲ್ಲರೂ ಇಲ್ಲಿ ಸೇರಿದ್ವಿ ಯಾಕೆಂತಂದ್ರೆ ತಮಗೆಲ್ಲರಿಗೂ ತಿಳಿದಿರುವ ಹಾಗೆ ಇಬ್ಬರು ಮಹನೀಯರ ಒಂದು ಶೌರ್ಯದ ಪ್ರತೀಕವಾದರೆ ಇನ್ನೊಂದು ಸತ್ಕರ್ಮದ ಶಾಂತಿ ಪ್ರೇರಿತವಾಗಿರ್ತಕ್ಕಂಥ ಇಬ್ಬರ ಒಂದು ಜಯಂತ್ಯೋತ್ಸವವನ್ನು ಇವತ್ತು ಆಚರಣೆ ಮಾಡ್ತಾ ಇದ್ದೀನಿ. ಇವತ್ತು ಕಿತ್ತೂರಿನ ರಾಣಿ ಚೆನ್ನಮ್ಮ ಹಾಗೂ Inchageri ಗ್ರಾಮದಲ್ಲಿ ಜನ್ಮಿಸಿರುವಂತಹ ನಮ್ಮ ಮಾಧವಾನಂದ ಪ್ರಭುಜಿಯವರ ಜಯಂತ್ಯೋತ್ಸವವನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಒಬ್ಬರು ಶಸ್ತ್ರದ ಪ್ರತೀಕವಾದರೆ ಇನ್ನೊಬ್ಬರು ಶಾಂತಿಯ ಸಂಕೇತ, ಇನ್ನೊಬ್ಬರು ದೇಶದ ಮಣ್ಣಿಗಾಗಿ ಹೋರಾಟ ಮಾಡಿದರೆ ಇನ್ನೊಬ್ಬರು ಆತ್ಮ ಸ್ವಾತಂತ್ರ್ಯಕ್ಕಾಗಿ ಬದುಕಿರ್ತಕ್ಕಂಥವರು. ಇವರು ಇಬ್ಬರು ನಮ್ಮ ನಾಡಿನ ಪ್ರೇರಣಾ ದೀಪಗಳು ಅಂತ ಹೇಳಿ ಈ ಸಂದರ್ಭಕ್ಕೆ ನಾನು ಭಾವಿಸ್ತೇನೆ. ನನ್ನ ಆತ್ಮೀಯ ಬಂಧುಗಳೇ, ಇತ್ತಿ ಇವಾಗ್ಲೇ ಹೇಳಿದ್ರು ಕಿತ್ತೂರಿನ ರಾಣಿ ಚೆನ್ನಮ್ಮ ಯಾವ ರೀತಿಯಾಗಿ ಬದುಕಿದ್ರು, ಅವ್ರು ಯಾವ ರೀತಿಯಾಗಿ ಹೋರಾಟವನ್ನು ಮಾಡಿದ್ರು ಅಂತ ಹೇಳಿ. ಹದಿನೇಳುನೂರ ಎಪ್ಪತ್ತೆಂಟರಲ್ಲಿ ಕಿತ್ತೂರಿನ ರಾಣಿ ಚೆನ್ನಮ್ಮ ಬೆಳಗಾವಿ ಜಿಲ್ಲೆಯ ಕಾಕತೂರಿನಲ್ಲಿ ಜನ್ಮವನ್ನು ತಾಳ್ತಾರೆ. ಅವರು ಆ, ಬಹಳಷ್ಟು ಹೋರಾಟಗಳನ್ನ ಮಾಡಿಕೊಂಡು ಬಂದು ಬ್ರಿಟಿಷರು ಒಂದು ಪದ್ಧತಿಯನ್ನ ಜಾರಿಗೆ ತಂದಿರ್ತಾರೆ. ದತ್ತು ಮಕ್ಕಳಿಗೆ ಉತ್ತರಾಧಿಕಾರದ ಹಕ್ಕಿಲ್ಲ ಎಂಬ ನೀತಿಯನ್ನ ಜಾರಿಗೆ ತಂದಿರ್ತಾರೆ. ಅದರ ವಿರುದ್ಧವಾಗಿ ಅವರು ಹೋರಾಟವನ್ನು ಮಾಡ್ತಾರೆ. ಆದ್ರೆ ಯಾವುದೇ ಕಾರಣಕ್ಕೂ ಸೋಲನ್ನು ಒಪ್ಪಿಕೊಳ್ಳಲಿಲ್ಲ. ಬ್ರಿಟಿಷರಿಗೆ ಎದುರು ಎದುರೇಟನ್ನ ಹೊಡುವುದ್ರ ಮುಖಾಂತರವಾಗಿ ಆ ಜೈಲಿನೊಳಗಡೆ ತಮ್ಮ ಪ್ರಾಣವನ್ನೇ ದೇಶಕ್ಕಾಗಿ ಅರ್ಪಣೆ ಮಾಡಿದ್ರು ಹೊರತು ಅವ್ರು ಯಾವುದೇ ಕಾರಣಕ್ಕೂ ಸೋಲನ್ನು ಒಪ್ಪಿಕೊಳ್ಳಿಲ್ಲ ಅನ್ನುವಂಥ ಸಂದೇಶ. ಇದು ಶೌರ್ಯದ ಪ್ರತೀಕ. ಇವತ್ತು ನಾವು ಜ ಜಯಂತಿಯನ್ನ ಆಚರಣೆ ಮಾಡ್ತಾ ಇದೀವಿ ಅಂತಂತಂದ್ರೆ ಕೇವಲ ಜಯಂತಿಯಾಗಿ ಉಳಿಬಾರ್ದು. ಈ ವೇದಿಕೆ, ಈ ಮಾಲಾರ್ಪಣೆ ಇದು ಶಾಶ್ವತವಾಗಿ ನಿಲ್ಬಾರ್ದು. ಹಾಗಾಗಿ ಕಿತ್ತೂರಿನ ರಾಣಿಯ ಚೆನ್ನಮ್ಮನ ದೇಶಾಭಿಮಾನ, ಆಕೆಯ ಧೈರ್ಯ ಪ್ರತಿಯೊಬ್ಬ ಕನ್ನಡ ನಾಡಿನ ಮಹಿಳೆಯಲ್ಲೂ ಕೂಡ ಕಿತ್ತೂರಿನ ರಾಣಿ ಚೆನ್ನಮ್ಮ ಇವತ್ತು ಇದ್ದಾಳೆ ಅನ್ನುವಂತಹ ಒಂದು ಗರ್ವ ಆ ಅವರಲ್ಲಿ ಅರ್ಥವಾಗಬೇಕು ಅನ್ನುವಂತಹ ಒಂದು ತಾತ್ಪರ್ಯ. ನನ್ನ ಆತ್ಮೀಯ ಬಂಧುಗಳೇ, ಅಂತ ಶೌರ್ಯವನ್ನ ನಿಮ್ಮ ಮಕ್ಕಳಿಗೆ ಇವತ್ತು ನೀವು ನೀಡಬೇಕಾಗಿದೆ. ಕೇವಲ ಇತ್ತೀಚಿನ ದಿನಮಾನಗಳಲ್ಲಿ ಯುವಕರನ್ನ, ಯುವ ಪೀಳಿಗೆಯನ್ನು ನೋಡ್ತಾ ಇದ್ರೆ ಮದ್ಯಪಾನಗಳಲ್ಲಿ, ಸಿಗರೇಟಿನಲ್ಲಿ, ಧೂಮಪಾನ ಮಾಡುವುದರಲ್ಲಿ ವ್ಯರ್ಥ ಹರಣವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಆಚರಣೆ ಮಾಡ್ತಾ ಇದೀವಿ ಅಂತಂತಂದ್ರೆ ಈ ಜಯಂತಿ ಯಶಸ್ವಿ ಆಗ್ಬೇಕಾದ್ರೆ ಆ ಕಿತ್ತೂರಿನ ರಾಣಿಯ ಚೆನ್ನಮ್ಮನ ದಯೆಗಳು ನಮ್ಮ ಆತ್ಮದಲ್ಲಿ ಭದ್ರವಾಗಿ ನಿಲ್ಲಬೇಕು ಅನ್ನುವಂತ ಒಂದು ತಾತ್ಪರ್ಯ. ಇನ್ನೊಂದು, ಮಾಧವಾನಂದ ಪ್ರಭುಜಿಗಳು ಅವರು ಇಡೀ ದೇಶದಲ್ಲಿ ಶಾಂತತೆ ನೆಲೆಸಬೇಕು, ನಾವೆಲ್ಲರೂ ಸಹ ಸಮನಾಗಿ ಬಾಳಬೇಕು, ನಮ್ಮೆಲ್ಲರಲ್ಲಿ ಭಾವೈಕ್ಯತೆ ಮೂಡಬೇಕು ಅಂತ ಹೇಳಿ ಅವರು ಕನಸನ್ನ ಕಂಡಿರ್ತಕ್ಕಂಥದ್ದು. ಈ ಸಮಾಜ ಶಾಂತಿಯುತವಾಗಿ ಬಾಳಬೇಕಾದ್ರೆ ಮೊದಲನೇದಾಗಿ ನಮ್ಮೆಲ್ಲರಲ್ಲಿ ಭಾವೈಕ್ಯತೆ ಅನ್ನುವಂಥದ್ದು ಬರಬೇಕು. ನಾವೆಲ್ಲರೂ ಭಾರತೀಯರು, ನಾವೆಲ್ಲರೂ ಕನ್ನಡಿಗರು, ನಾವೆಲ್ಲರೂ ಪರಮಾತ್ಮ ಸೃಷ್ಟಿ ಮಾಡಿರ್ತಕ್ಕಂಥ ಸೃಷ್ಟಿಗಳು ಅನ್ನುವಂಥ ಭಾವ ನಮ್ಮಲ್ಲಿ ಬರಬೇಕು. ಎನ್ನ ಆತ್ಮೀಯ ಬಂಧುಗಳು, ನಾವ್ಯಾರು ಕೂಡ ಬೇರೆ ಅಲ್ಲ, ನಾವೆಲ್ಲರೂ ಒಗ್ಗಟ್ಟಾಗಿ, ನಾವೆಲ್ಲರೂ ಒಮ್ಮತವಾಗಿ ಈ ದೇಶದ ದುಷ್ಟಶಕ್ತಿಗಳ ವಿರುದ್ಧ ಹೋರಾಡಿದಾಗ ಮಾತ್ರ ಈ ದೇಶವನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವಿಶ್ವಗುರು ಮಾಡ್ಲಿಕ್ಕೆ ಸಾಧ್ಯ ಇದೆ. ಎಲ್ಲಿ ತನಕ ನಾವು ಸ್ವಲ್ಪ ವ್ಯಾಪಾರದ ಉದ್ದೇಶವನ್ನು ಇಟ್ಟುಕೊಂಡೇ ಪರಕೀಯರು ನಮ್ಮ ದೇಶಕ್ಕೆ ಬಂದ್ರು, ನಮ್ಮಲ್ಲೇ ಒಡೆದಾಳುವ ನೀತಿಯನ್ನು ಅನುಸರಿಸಿ ಕೂಡಿರುವಂತಹ ಎರಡು ಹೃದಯಗಳನ್ನ ಬೇರೆ ಮಾಡಿ ಈ ದೇಶವನ್ನ ಸಂಪೂರ್ಣವಾಗಿ ಲೂಟಿ ಹೊಡೆದ್ರು. ಹಾಗ ಹಾಗಾಗಬಾರದು ನಮ್ಮ ದೇಶದ ಪರಿಸ್ಥಿತಿ ಅಂತಂದ್ರೆ ಈ ಸಂದರ್ಭದಲ್ಲಿ ಭಾರತ ದೇಶದಲ್ಲಿ ವಾಸಿಸುವಂತ ಪ್ರತಿಯೊಬ್ಬ ಮುಸಲ್ಮಾನ, ಪ್ರತಿಯೊಬ್ಬ ಹಿಂದೂ, ಪ್ರತಿಯೊಬ್ಬ ಕ್ರೈಸ್ತ, ಪ್ರತಿಯೊಬ್ಬ ಇಸಾಯಿ, ಪ್ರತಿಯೊಬ್ಬ ಜೊರಾಸ್ಟ್ರಿಯನ್, ನಾವ್ಯಾರು ಬೇರೆ ಅಲ್ಲ, ನಾವೆಲ್ಲರೂ ಭಾರತೀಯ ಅನ್ನುವಂತ ಮನೋಭಾವ ಬರಬೇಕು. ಎನ್ನ ಆತ್ಮೀಯ ಬಂಧುಗಳೇ, ಮನೆಯ ನಾಲ್ಕು ಗೋಡೆಗಳ ಮಧ್ಯೆ ಇರುವಾಗ ನಾನು ಮುಸಲ್ಮಾನ, ನಾನು ಹಿಂದೂ, ನಾನು ಕ್ರೈಸ್ತ, ನಾನು ಈಸಾಯಿ, ನಾನು ಜೊರಾಸ್ಟ್ರಿಯನ್ ಎನ್ನುವಂತ ಭಾವಗಳು ಬರಬೇಕು. ಮನೆಯ ನಾಲ್ಕು ಗೋಡೆಗಳನ್ನ ಬಿಟ್ಟು ನಾವು ಸಮಾಜಮುಖಿಯಾಗಿ ಬದುಕುವಾಗ ನಾವೆಲ್ಲರೂ ಭಾರತೀಯರು ಅನ್ನುವಂಥ ಭಾವ ನಮ್ಮಲ್ಲಿ ಮೂಡಬೇಕು. ಅಂದಾಗ ಮಾತ್ರ ದೇಶದ ಏಳಿಗೆಯನ್ನ ಕಾಣ್ಲಿಕ್ಕೆ ಸಾಧ್ಯ ಇದೆ. ಅದಕ್ಕಾಗಿ ಶ್ರೀಕೃಷ್ಣ ಪರಮಾತ್ಮ ಯೋಗಿರಾಜ ಗ್ರಂಥಗಳಲ್ಲಿ ಉಲ್ಲೇಖನವನ್ನು ಮಾಡ್ತಾನೆ, ಎಲ್ಲ ಮನುಷ್ಯರೇ ನೀವ್ಯಾರು ಕೂಡ ಬೇರೆ ಅಲ್ಲ, ನೀವೆಲ್ಲರೂ ನನ್ನ ಅಂಶಜರು ಅಂತ ಹೇಳಿ. ಮಮೈವಂಶೋ ಜೀವಲೋಕೆ ಜೀವಭೂತ ಸನಾತನ ಅಂತ ಹೇಳಿ. ಎಲ್ಲ ಮನುಷ್ಯರೇ ನೀವ್ಯಾರು ಕೂಡ ಬೇರೆ ಅಲ್ಲ, ನೀವೆಲ್ಲರೂ ನನ್ನ ಪ್ರತ್ಯೇಗಾತ್ಮ ಸ್ವರೂಪಿಗಳಂತ ಹೇಳಿ ದೇವನೇ ಸಾಕ್ಷಾತ್ ಹೀಗೆ ಹೇಳುವಾಗ ನಮ್ಮಲ್ಲಿ ಯಾಕೆ ನಾವು ಭೇದ ಭಾವವನ್ನು ಉಂಟು ಮಾಡ್ಕೋಬೇಕು? ಅಲ್ಲಾಹ್ ಸುಬ್ಹಾನಹು ವ ತಆಲಾ ಕುರಾನ್ನಲ್ಲಿ ಕೂಡ ನಮಗೆ ಆದೇಶವನ್ನು ನೀಡ್ತಾರೆ, ಏ ಲೋಗೋ ತುಮ್ ಅಲಗ್ ನಹೀ ಹೋ, ತುಮ್ ಪೂರೆ ಮೇರೆ ನೂರ್ ಸೆ ಬನೆ ಹುಯೆ ಅಂತ ಹೇಳಿ. ನಾವೆಲ್ಲರೂ ಅಲ್ಲಾಹನ ಪ್ರತೀಕವಾಗಿರ್ತಕ್ಕಂಥದ್ದು, ಆ ಸಚ್ಚಿದಾನಂದ ಮಯವೂ ಆಗಿರ್ತಕ್ಕಂಥ ವಿಭುವು ಆಗಿರ್ತಕ್ಕಂಥ ಪರಮಾತ್ಮನ ಜೀವಿಗಳು ಅಂತ ಹೇಳಿ ತಿಳ್ಕೊಂಡು ನಾವು ಬದುಕಬೇಕು. ಏನ್ ಆತ್ಮೀಯ ಬಂಧುಗಳೇ, ನಮ್ಮಲ್ಲಿ ಭಾವೈಕ್ಯತೆ ಮೂಡಬೇಕಾದ್ರೆ ಯಾವ ರೀತಿಯಾಗಿ ನದಿಗಳು ಉಗಮ ಸ್ಥಾನದಿಂದ ಹಿಡ್ಕೊಂಡು ಅಂತಿಮ ಸಾಗರ ಸೇರುವವರೆಗೂ ಬೇರೆ ಬೇರೆ ನಾಮಗಳನ್ನ, ಬೇರೆ ಬೇರೆ ರೂಪಗಳನ್ನ, ಬೇರೆ ಬೇರೆ ಕ್ರಿಯೆಗಳನ್ನ ಪಡ್ಕೊಂಡು ಸಾಗರವನ್ನ ಸೇರ್ತವೆ. ನದಿಗಳ ಮೂಲ ಉದ್ದೇಶ ಸಾಗರವನ್ನ ಸೇರುವಂತದ್ದು. ಯಾವಾಗ ಆ ನದಿ ಹೋಗಿ ಭೀಮಾ ಆಗಿರ್ಬೋದು, ಕೃಷ್ಣ ಆಗಿರ್ಬೋದು, ಕಾವೇರಿ ಆಗಿರ್ಬೋದು, ಘಟಪ್ರಭಾ ಆಗಿರ್ಬೋದು, ಮಲಪ್ರಭಾ ಆಗಿರ್ಬೋದು, ಡೋಣಿ ಆಗಿರ್ಬೋದು, ಬೇರೆ ಬೇರೆ ನದಿಗಳು ಹರಿಯುವಾಗ ಮಾತ್ರ ಅವುಗಳಿಗೆ ಹೆಸರುಂಟು. ಯಾವಾಗ ನದಿ ಹೋಗಿ ಸಾಗರವನ್ನ ಸೇರತ್ತಲ್ಲ, ಆ ಸಾಗರದಲ್ಲಿ ಇದೇ ನದಿ ಅಂತ ಹೇಳಿ ನಮಗೆ ಗುರುತಿಸ್ಲಿಕ್ಕೆ ಆಗುದಿಲ್ಲ. ಹಾಗಾಗಿ ನನ್ನ ಆತ್ಮೀಯ ಬಂಧುಗಳೇ, ಈ ಭೂಮಿಯ ಮೇಲೆ ಹಿಂದೂ, ಮುಸಲ್ಮಾನ, ಕ್ರೈಸ್ತ, ಜೊರಾಸ್ಟ್ರಿಯನ್, ಪಾರ್ಸಿ ಇವೆಲ್ಲವೂ ಕೂಡ ಪರಮಾತ್ಮನನ್ನ ಸೇರುವ ಪಥಗಳಿದ್ದಂಗ, ಮಾರ್ಗ ಮಾರ್ಗಗಳಿದ್ದಂಗ. ಯಾವಾಗ ಒಬ್ಬ ಮನುಷ್ಯ ಸತ್ತು ಅಂತಿಮವಾಗಿ ಪರಮಾತ್ಮನಲ್ಲಿ ಬೆರೆತ ಅಂತಂತಂದ್ರೆ ಯಾವ ರೀತಿಯ ನಿಧಿಗಳನ್ನ ಸಾಗರದಲ್ಲಿ ಗುರುತಿಸ್ಲಿಕ್ಕೆ ಸಾಧ್ಯ ಆಗ್ಲಿಲ್ವೋ ಹಾಗೆ ಏನು ಮುಸಲ್ಮಾನೋ ಏನು ಹಿಂದೂ ಅಂತೇಳಿ ಆ ಪರಮಾತ್ಮನ ಬಳಿಗೆ ನಾವು ಹೋದಾಗ ನಮಗೆ ಗುರುತಿಸ್ಲಿಕ್ಕೆ ಆಗುದಿಲ್ಲ. ಧರ್ಮ, ಜಾತಿ, ಕುಲ, ಗೋತ್ರ ಇದು ಶ್ವಾಸ ಇರುವವರೆಗೂ, ನಮ್ಮ ನಮ್ಮ ದೇಹದಲ್ಲಿ ಪ್ರಾಣ ಇರುವವರೆಗೂ ಮಾತ್ರ ಶಾಶ್ವತವಾಗಿ ಇರ್ತವೆ. ಎಲ್ಲಿ ಆತ್ಮ ಶಾಶ್ವತವಾಗಿ ನಿಂತು ನಾವೆಲ್ಲರೂ ಪರಮಾತ್ಮನ ಬಳಿಗೆ ಮೋಕ್ಷ ಅನ್ನುವಂಥದ್ದು ಕಂಡ್ವಿ, ಅವನಲ್ಲಿ ಬೆರಿತೀವಿ ಅಂತಂತಂದ್ರೆ ಎಲ್ಲವೂ ಅಳೆದು ನಾವೆಲ್ಲರೂ ಮಾನವರು ಅನ್ನುವಂಥ ಭಾವದಿಂದ ಪರಮಾತ್ಮನ ಬೆಳಿತೀವಿ. ಇಂಥ ಭಾವ ನಮ್ಮಲ್ಲಿ ಬಂತು ಅಂತಂದ್ರೆ ಇದಕ್ಕೆ ನಿಜವಾದ ಭಾವೈಕ್ಯತೆ ಅಂತ ಹೇಳಿ ಕರಿತೀವಿ. ಎನ್ನ ಆತ್ಮೀಯ ಬಂಧುಗಳೇ, ಧರ್ಮ ಧರ್ಮಗಳ ಮಧ್ಯೆ ಭೇದ ಭಾವವನ್ನು ನಾವು ಹುಟ್ಟಿಸಬಾರ್ದು. ಯಾವುದಕ್ಕೆ ನಿಜವಾದ ಧರ್ಮ ಅಂತೇಳಿ ಕರಿತೀವಿ ಅಂತಂತಂದ್ರೆ ರಸ್ತೆಗೆ ಬರುವಂತದ್ದು ಧರ್ಮ ಅಲ್ಲ. ನಿಜವಾಗಿಯೂ ಧರ್ಮ ಅಂತಂತಂದ್ರೆ ಗ್ರಂಥಗಳಲ್ಲಿ ಉಲ್ಲೇಖನವನ್ನು ಮಾಡ್ತಾರೆ.
ಯಥೋಭ್ಯುದಯಂ ನಿಶ್ರೇಯಸ ಸಿದ್ಧಿ ಸ ಧರ್ಮ ಅಂತೇಳಿ. ಯಥೋಭ್ಯುದಯ ಅಂತಂತಂದ್ರೆ ಒಬ್ಬ ವ್ಯಕ್ತಿಯ ಸರ್ವತೋಮುಖ ಏಳಿಗೆಯನ್ನ, ಅಭಿವೃದ್ಧಿಯನ್ನ ಬಯಸುವುದ್ರ ಜೊತೆಗೆ ಅಂತಿಮವಾಗಿ ಪರಮಾತ್ಮನಲ್ಲಿ ಆತ ಮೋಕ್ಷ ಹೊಂದಲು ಯಾವ ಶಕ್ತಿ ಆತನಿಗೆ ಸಾಥ್ ಕೊಡ್ತದೆ, ಯಾವ ಶಕ್ತಿ ಆತನಿಗೆ ಧೈರ್ಯವಾಗಿ ನಿಲ್ಲುತ್ತೆ, ಅದಕ್ಕೆ ನಿಜವಾದ ಧರ್ಮ ಅಂತ ಹೇಳಿ ಕರಿತೀವಿ. ಹಾಗಾಗಿ ನನ್ನ ಆತ್ಮೀಯ ವ್ಯಕ್ತಿಗಳೇ, ಯಾವುದಕ್ಕೆ ಧರ್ಮ ಅಂತ ಹೇಳಿ ಕರಿಬೇಕು ಅಂತಂತಂದ್ರೆ ವೇಷಭೂಷಣ ಪ್ರಧಾನವಾಗಿರ್ತಕ್ಕಂಥ ಧರ್ಮ ಅಲ್ಲ. ವೇಷಭೂಷಣ ಪ್ರಧಾನವಾಗಿರ್ತಕ್ಕಂಥ ಧರ್ಮ ಅಂತೇಳಿ ನಾವು ಕರೀಲಿಕ್ಕೆ ಆಗುದಿಲ್ಲ. ಯಾವ ವ್ಯಕ್ತಿ ನೈತಿಕವಾಗಿ ಬಿದ್ದಿದ್ದ ಅಂತಂತಂದ್ರೆ ಆತನಿಗೆ ನೀತಿ ಪಾಠ ಹೇಳಿಕೊಡುವುದರ ಮುಖಾಂತರವಾಗಿ ಸಮಾಜಮುಖಿಯಾಗಿ ಬದುಕಲಿಕ್ಕೆ ಅವಕಾಶ ಯಾವುದು ಮಾಡಿಕೊಡ್ತದೆ, ಅದಕ್ಕೆ ಧರ್ಮ ಅಂತ ಹೇಳಿ ಕರಿಬೇಕು. ಯಾವ ವ್ಯಕ್ತಿ ಆರ್ಥಿಕವಾಗಿ ನಷ್ಟಕ್ಕೊಳಗಾಗಿ ಬಿದ್ದಿರ್ತಾನೆ, ಆತನಿಗೆ ಕಾಯಕ ಯೋಗ, ಕರ್ಮಯೋಗವನ್ನ ಹೇಳಿಕೊಡುವುದರ ಮುಖಾಂತರವಾಗಿ ಸಮಾಜಮುಖಿಯಾಗಿ ಆತನನ್ನು ಎತ್ತಿ ಹಿಡಿದು ಸಮಾಜದಲ್ಲಿ ನೀ ಯಾರು ಬೇರೆ ಅಲ್ಲ, ನೀನು ನನ್ನ ಪ್ರತ್ಯೇಗಾತ್ಮ ಸ್ವರೂಪಿ ಅಂತೇಳಿ ಬದುಕಲಿಕ್ಕೆ ಯಾವುದೋ ಅವಕಾಶ ಮಾಡಿಕೊಡ್ತದೆ, ಅದಕ್ಕೆ ನಿಜವಾದ ಧರ್ಮ ಅಂತ ಹೇಳಿ ಕರಿತೀವಿ. ಯಾರು ಸಮಾಜದಲ್ಲಿ ಶೋಷಣೆಗೆ ಒಳಗಾಗಿರ್ತಾರೆ, ನೀನು ಮೇಲ್ಮಟ್ಟದವನು, ನೀನು ಕೆಳಗಿನವನು, ನೀನು ಉಚ್ಚ ಕುಲದವನು, ನೀನು ನೀಚ ಕುಲದವನು ಅಂತ ಹೇಳಿ, ನೀ ಬೇರೆ ಯಾರು ಅಲ್ಲಪ್ಪ, ನೀನು ನನ್ನ ಪ್ರತ್ಯೇಗಾತ್ಮ ಸ್ವರೂಪಿ, ನನ್ನಂತೆಯೇ ಜೀವಿ ಅಂತ ಹೇಳಿ ತಿಳ್ಕೊಂಡು ಅಪ್ಪಿಕೊಂಡು ಒಪ್ಪಿಕೊಂಡು ಯಾವ ವ್ಯಕ್ತಿಯನ್ನ ಸಮಾಜಮುಖಿಯಾಗಿ ಬದುಕಲಿಕ್ಕೆ ಅವಕಾಶ ಮಾಡಿಕೊಡ್ತೀವಲ್ಲ, ಅದಕ್ಕೆ ನಿಜವಾದ ಧರ್ಮ ಅಂತ ಹೇಳಿ ಕರಿತೀವಿ. ಯಾವ ವ್ಯಕ್ತಿ ವ್ಯಸನಿಯಾಗಿ ದುಶ್ಚಟಗಳಿಗೆ ಬಲಿಯಾಗಿದ್ದ ಅವನಿಗೆ ಧರ್ಮ ನೀತಿ ಪಾಠವನ್ನ ಹೇಳಿಕೊಡುವುದ್ರ ಮುಖಾಂತರವಾಗಿ ಬದುಕಲಿಕ್ಕೆ ಯಾವುದೋ ಅವಕಾಶ ಮಾಡಿಕೊಡ್ತದಲ್ಲ, ಅದಕ್ಕೆ ನಿಜವಾದ ಧರ್ಮ ಅಂತ ಹೇಳಿ ಕರಿಬೇಕು. ಅಂತಿಮವಾಗಿ ಪರಮಾತ್ಮನಲ್ಲಿ ಮೋಕ್ಷ ಹೊಂದಲು ನಾವೆಲ್ಲರೂ ಒಂದು ದಿನ ಅಧೋಗತಿ ಹೊಂದಬೇಕಾಗಿದೆ, ನಾವೆಲ್ಲರೂ ನಾಶವಾಗಿ ಹೋಗ್ಬೇಕು. ಯಾಕೆ ಈ ಮಾತನ್ನ ನಾನು ಹೇಳ್ತಾ ಇದ್ದೀನಿ ಅಂತಂತಂದ್ರೆ, ಇವತ್ತಿನ ಈ ಪೀಳಿಗೆಗೆ ಬೇಕಾಗಿರುವಂತದ್ದೇ ಧರ್ಮ. ಅದಕ್ಕೆ ಹೇಳಿದ್ರು ಧರ್ಮ ಏವೋ ಹತೋ ಹಂತೋ ಧರ್ಮೋ ರಕ್ಷತಿ ರಕ್ಷಿತ ಅಂತ ಹೇಳಿ. ಯಾವ ವ್ಯಕ್ತಿ ಧರ್ಮ ಸಮ್ಮತವಾಗಿ ನಡೀತಾನೆ ಆ ವ್ಯಕ್ತಿಯೇ ಆ ವ್ಯಕ್ತಿಯನ್ನೇ ಧರ್ಮ ರಕ್ಷಣೆ ಮಾಡತ್ತಂತೇಳಿ ವಿಶಾಲವಾಗಿ ಮಾತನಾಡ್ಲಿಕ್ಕೆ ಅವಕಾಶ ಇಲ್ಲ. ಇನ್ನೊಂದು ಸಲ ಈ ವೇದಿಕೆ ಮೇಲೆ, ಇಂಥ ವಿದ್ವತ್ಪೂರ್ಣ ವೇದಿಕೆ ಮೇಲೆ ಮಾತನಾಡ್ಲಿಕ್ಕೆ ಅವಕಾಶ ಸಿಕ್ತು ಅಂತಂದ್ರೆ ಖಂಡಿತವಾಗಿ ನಾನು ಮಾತಾಡ್ತೀನಿ. ಎಲ್ಲರ ತಂದೆ ತಾಯಿಗಳ ಪಾಲಕರ ಒಂದು ಆದ್ಯ ಕರ್ತವ್ಯ ಏನು ಅಂತಂದ್ರೆ, ನಿಮ್ಮ ಮಕ್ಕಳಿಗೆ ಸರಿಯಾದ ವಿದ್ಯಾಭ್ಯಾಸವನ್ನು ಕಲಿಸ್ರಿ. ಯಾಕಂತಂದ್ರೆ ಕಿತ್ತೂರಿನ ರಾಣಿ ಚೆನ್ನಮ್ಮನ ಕೈಯಲ್ಲಿರುವಂತಹ ಖಡ್ಗದ ಕೆಲಸ ಇವತ್ತು ಸ್ವಲ್ಪ ಮಟ್ಟಿಗೆ ಕಡಿಮೆಯಾಗಿದೆ. ಏನಿದ್ರು ಕೂಡ ಶಿಕ್ಷಣದ ಶಕ್ತಿ ಇವತ್ತು ಬಹಳ ಹೆಚ್ಚಿನದಾಗಿರ್ತಕ್ಕಂಥದ್ದು. ಯಾವ ವ್ಯಕ್ತಿ ಹುಲಿ ಹಾಲಿದ್ದಂಗೆ ಶಿಕ್ಷಣ ಅಂತಂದ್ರೆ, ಯಾವ ವ್ಯಕ್ತಿ ಹುಲಿ ಹಾಲನ್ನ ಕುಡಿತಾನೆ ಆ ಹುಲಿ ತರ ಗರ್ಜಿಸಲೇಬೇಕು ಅಂತ ಹೇಳಿ, ಯಾವ ವ್ಯಕ್ತಿ ಸಂಪೂರ್ಣವಾಗಿರ್ತಕ್ಕಂಥ ಶಿಕ್ಷಣವನ್ನು ಪ್ರಾಪ್ತಿ ಮಾಡ್ಕೊಳ್ತಾನೆ ಇವತ್ತಿನ ಸಮಾಜದಲ್ಲಿ ಆತ ಧೈರ್ಯದಿಂದ ದುಷ್ಟ ಶಕ್ತಿಗಳನ್ನ ಹೊಡೆದುರುಳಿಸಿ ಶಾಶ್ವತವಾದ ಸತ್ಯ ಧರ್ಮವನ್ನ ಪ್ರಸ್ತಾಪಿಸಲಿಕ್ಕೆ ಆ ವ್ಯಕ್ತಿಯಿಂದ ಸಾಧ್ಯ ಆಗುತ್ತೆ ಅನ್ನುವಂಥ ಮಾತನ್ನ ಈ ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತೇನೆ. ತಮ್ಮ ಮಕ್ಕಳ ಈ ಸಮಾಜದ ಅಧೋಗತಿಗೆ ಬೇರೆ ಯಾರು ಕಾರಣ ಅಲ್ಲ, ನೀವೇ ಕಾರಣರಾಗ್ತೀರಿ. ಅದಕ್ಕೆ ವೇದಗಳಲ್ಲಿ ಹೇಳ್ತಾರೆ, ಏ ಮಾತಾ ಶತ್ರು ಪಿತಾ ವೈರಿ ಏನ ಬಹಲು ನ ಪಠಿತಃ ನ ಶೋಭತೆ ಸಭಾ ಮಧ್ಯೆ ಹಂಸಬದ್ಧೆ ಬಕೋಯತ ಅಂತ ಹೇಳಿ. ನಿಮ್ಮ ಮಕ್ಕಳನ್ನ ಶಾಶ್ವತವಾಗಿ ಶಿಕ್ಷಣದತ್ತ ಒಲಿಸ್ರಿ. ಯಾಕಂದ್ರೆ ಹತ್ತು ಹನ್ನೆರಡು ಮಕ್ಕಳನ್ನ ಹಡಿಯುವಂಥದ್ದು ಶ್ರೇಷ್ಠವಾಗಿರ್ತಕ್ಕಂಥದ್ದಲ್ಲ. ಏಕನಾಪಿ ಸುಪುತ್ರೇಣ ವಿದ್ಯಾಯುಕ್ತೇನ ಸಾಧುನಂ ಅಲ್ಲಹಾದಿತಂ ಕುಲಂ ಸರ್ವಂ ಯಥಾಶ್ಚಂದ್ರನೇ ಶರ್ವರಿ. ಹತ್ತು ಹನ್ನೆರಡು ಮಕ್ಕಳಿಂದ ಹಡಿಯುವುದರಿಂದ ಅವರ ಘನತೆ ಮತ್ತು ಗೌರವ ಹೆಚ್ಚಾಗ್ಲಿಕ್ಕೆ ಸಾಧ್ಯ ಇಲ್ಲ. ಪ್ರಾಮಾಣಿಕವಾಗಿರ್ರಿ, ಎಲ್ಲರನ್ನ ಗೌರವ ಗೌರವಿಸ್ರಿ, ಇಂಥವರ ಆದರ್ಶಗಳನ್ನು ನಿಮ್ಮ ಜೀವನದಲ್ಲಿ ಪಾಲಿಸ್ರಿ ಅಂತೇಳಿ ಸಂದರ್ಭಕ್ಕೆ ನಾನು ಎಲ್ಲರಲ್ಲಿ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೇನೆ. ಇಂತಹ ವಿದ್ವತ್ಪೂರ್ಣ ವೇದಿಕೆ ಮೇಲೆ ಸ್ವಲ್ಪ ಹೊತ್ತು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೆ ನನ್ನ ಸೌಭಾಗ್ಯ ಅಂತ ಭಾವಿಸಿ ನನ್ನ ಮಾತುಗಳಿಗೆ ವಿರಾಮವನ್ನು ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸ್ವತಂತ್ರ ಹೋರಾಟಗಾರರ ಜಯಂತಿ ಬರೀ ಜಯಂತಿಯಾಗಿರಬಾರದು, ಅವರ ಆದರ್ಶಗಳು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಮತ್ತು ಸಮಾಜಮುಖಿಯಾಗಿ ನಾವು ಯಾವ ತರ ಕೆಲಸಗಳನ್ನು ಮಾಡಬೇಕಂತ ಪ್ರಾಸ್ತಾವಿಕ ಮಾತನಾಡಿದ ನನ್ನ ಪೊಲೀಸ್ ಸಿಬ್ಬಂದಿಯವರಿಗೆ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಹೇಳುತ್ತಾ, ಮುಂದಿನ ಪ್ರಾಸ್ತಾವಿಕ ಭಾಷಣ ರವಿದಾಸ್ ಜಾಧವ್, ಮಾಜಿ ತಾಲೂಕ್ ಪಂಚಾಯತಿ ಸದಸ್ಯರು, ಇವರು ಕೂಡ ಪ್ರಾಸ್ತಾವಿಕವಾಗಿ ಒಂದೆರಡು ಮಾತುಗಳನ್ನು ಮಾತಾಡಬೇಕು.
ಪ್ರಪ್ರಥಮವಾಗಿ Inchageri ಯ ಗ್ರಾಮದ ಆರಾಧ್ಯ ದೇವರಾದ ಶ್ರೀ ಕರಿಬಸವೇಶ್ವರಿಗೆ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸುತ್ತಾ ಹಾಗೂ Inchageri ಗ್ರಾಮದ ಮಾಧವಾನಂದ ಪ್ರಭುಜಿಗೆ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸುತ್ತಾ, ರಾಷ್ಟ್ರಮಾತೆ ಕಿತ್ತೂರು ರಾಣಿ ಚೆನ್ನಮ್ಮ ಎರಡುನೂರ ಒಂದನೇ ಜಯಂತ್ಯೋತ್ಸವ ವಿಜಯೋತ್ಸವ ಹಾಗೂ ಎರಡುನೂರ ನಲವತ್ತೇಳನೇ ಜಯಂತ್ಯೋತ್ಸವ ಹಾಗೂ ಶ್ರೀ ಸದ್ಗುರು ಸಮರ್ಥ ಮಾಧವಾನಂದ ಪ್ರಭುಜಿಯವರ ನೂರ ಹತ್ತನೆಯ ಜಯಂತ್ಯೋತ್ಸವ ಕಾರ್ಯಕ್ರಮದ ಪ್ರಯುಕ್ತವಾಗಿ ಈ ವೇದಿಕೆ ಮೇಲೆ ಆಗಮಿಸಿರುವ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಪರಮ ಪೂಜ್ಯ ಶ್ರೀ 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 ಬಸವ ಜಯ ಮೃತ್ಯುಂಜಯ ಅಪ್ಪಾಜಿಯವರಿಗೆ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸುತ್ತಾ ಹಾಗೂ ಇರೋರ ಇನ್ನೋರ ಸಹ ಸಾನ್ನಿಧ್ಯರಾಗಿ ಆಗಮಿಸಿರುವ ಶ್ರೀ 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 ರುದ್ರಮುನಿ ಅಪ್ಪಾಜಿಯವರಿಗೆ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸುತ್ತಾ, ವೇದಿಕೆ ಮೇಲೆ ಉಪಸ್ಥಿತರಿರುವ ಇನ್ನೋರ ಹಿರಿಯರಾದ ಮಾಜಿ ತಾಲೂಕ್ ಪಂಚಾಯಿತಿಯ ಅಧ್ಯಕ್ಷರು ಹಾಗೂ ಹಾಲಿ ಪಿ ಕೆ ಪಿ ಎಸ್ನ ಅಧ್ಯಕ್ಷರಾದ ಹಿರಿಯರು ಮಾರ್ಗದರ್ಶಕರಾದ ಮಲ್ಲಣ್ಣ ಸಾಲಿ ಅವರೇ ಹಾಗೂ ಹಿರಿಯರು ಸಿ ಪಿ ಐ ಸಾಹೇಬರು ಏಳಗಿ ಸಾಹೇಬ್ರೆ ಹಾಗೂ ಖೇಡ್ ಸರ್ ಅವರೇ ಹಾಗೂ ಬಾಬು ಚವ್ಹಾಣ್ ಅವರೇ ಹಾಗೂ ಯಾರು ತಪ್ಪು ಸಮಯದ ಅಭಾವ ಇರುವುದರಿಂದ ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಗಣ್ಯಮಾನ್ಯರೇ ಹಾಗೂ ಸಮಸ್ತ ಗ್ರಾಮದಿಂದ ಬಂದಿರುವ ಎಲ್ಲ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಯುವ.